ನಮ್ದು ಏನಿರೋದು.
ಯಜಮಾನ್ರು ಏನು ಓದ್ಯಾರ ರೀ?
ಅವರು ಹನ್ನೆರಡನೇ ಸೆಕೆಂಡ್ ಇರೋದೇ ರೀ.
Second year.
ಹ್ಞೂ ಇದ್ದಂಥ ದೊಡ್ಡ ಸ್ಥಾನ ಸಿಗಲ್ರಿ ಅಲ್ಲಿ ಇನ್ನೊಬ್ರ ಕೈ ಕೆಳಗೆ ಹೋಗಿ ದುಡೋರಿಗೆ ರೀ.
ಹಾಂ ಹಾಂ ಹ್ಞೂ ಹ್ಞೂ ಕರೆಕ್ಟ್ ರೀ.
ಯಜಮಾನಿಕೆ ಅಂತೂ ಬರಲ್ರಿ, ಆಳಾಗೆ ಇರ್ಬೇಕಲ್ರಿ. ಆ ಕೆಲಸ ಮಾಡೋದು ದುಡಿಯೋದು ಟೆನ್ಷನ್ ಇಲ್ಲ, ಆದ್ರೆ ಕಷ್ಟ ರೈತಗೆ ಅಂತ ಹೇಳ್ತಾರೆ. ರೈತನಂಥ ಜೀವನ ಇನ್ನು ಯಾರಿಗೆ ಹೊರಗಿಲ್ರಿ ಅದು.
ಹ್ಞೂ ಹ್ಞೂ
ಆದ್ರೆ ತಿಳ್ಕೊಳ್ಳಲ್ಲ ಜನ. ಅರೇ ದುಡ್ಡಿನ ಬೆನ್ನತ್ತಿ ನೌಕ್ರಿ ನೌಕ್ರದವ್ರಿಗೆ ಏನದ ರೀ? ಏನೂ ಇಲ್ಲ ನೌಕ್ರದೊಳಗೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಜಿ ಏ ಆ ಥರ ಏನಿಲ್ಲ ರೀ. ನಮ್ಮ ರೈತರ ಮನೆಯಾಗ ಒಂದು ಖುಷಿ ರೀ.
ಹಾಂ
ನಾವು ರೈತರಿಗೆ ಆಗಿತ್ತಲ್ಲ ಅಂದ್ರೆ ನಾವು ಇವೆಲ್ಲ ಮಾಡ್ತಿತ್ತಿಲ್ಲ ರೀ.
ಹಾಂ
ಈಗ ನಾವು ಈಗ ಗೋ ಸೇವೆ ಮಾಡ್ತಿದ್ದೇವೆ ರೀ, ಸಿಗ್ತಿತ್ತು ರೀ ನಮಗಿದು.
ಕರೆಕ್ಟ್ ರೀ. ಈಗ ಯಜಮಾನ್
ಈಗ ಅವ್ರಿಗೆ ಮದುವೆ ಆಗಿ ನಾವು ಇಷ್ಟೆಲ್ಲ ಮಾಡಕ್ಕೆ ನನಗೊಂದು ದೊಡ್ಡ ಖುಷಿ ನೋಡಿರಿ ಸದ್ಯ ಹೇಳ್ಬೇಕಾದ್ರೆ ನನ್ನ ಅನುಭವಕ್ಕೆ.
ಹಾಂ ಹಾಂ
ಆದ್ರೆ ನಾ ಮತ್ತೆ ಬೇರೆ ತವಲ್ಲಿ ಹೋಗಿ ಆತಂದ್ರೆ ನನಗೆ ಇದು ಖುಷಿ ಸಿಗ್ತಿತ್ತೋ ಹೊರ್ತು ಗೊತ್ತಿಲ್ಲ.
ಸಿಗ್ತದೆ ಇಲ್ಲ.
ಆದ್ರೆ ಈಗಂತೂ ಖುಷಿ ಅದ್ರ ನನಗೆ.
ಹಾಂ ಹಾಂ
ನಿನ್ನೆಲ್ಲ ಮೊನ್ನೆನೇ ಈ ನಿನ್ನೆ ಆಯಿ ಮಾಡಿ ಜೋಳಕ್ಕೆ ಬಿಟ್ಟಿದ್ದೇವೆ ನೋಡ್ರಿ, ಅದೇ ಅದಕ್ಕೆ ಬಿಡ್ತೇವೆ ರೀ. ಈ ಇದು ಹರಿಯೋ ನೀರಾಗ ರೀ ಇಲ್ಲಿ ಇಲ್ಲಿ ಯಾರು ನೋಡ್ರಿ, ಇದು ಇದು ಹಿಂಗೆ ಬಿತ್ತು.
ಹರಿಯೋ ನೀರಾಗ. ಹಾಂ, ಹೌದು ಹೌದು ರೀ. ಹಾಂ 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 ಹಾಂ
ಇದು ದೇವ್ರ ದಾನಮ್ಮ ರೀ, ಹೆಣ್ಣು ದೇವ್ರ. ಹಂಗಲ್ದ ದಾನಮ್ಮ ಅಂತ ಇಟ್ಟಿದೇವ್ರ ಹೆಸರು. ಹೇಳಮ್ಮೋ ಯಮ್ಮಮ್ಮ.
ದಾನಮ್ಮ ಎಷ್ಟು ತಿಂಗಳದ ಐತ್ರಿ ಇದು?
ಇದು ಆರು ತಿಂಗಳದ ಅದ ರೀ.
ಆರು ತಿಂಗಳದ ಐತ್ರಿ.
ಹ್ಞೂ ಇದು ಶನಿವಾರ ಹನುಮಾನ್ ದೇವ್ರ ಬಲ ಭೀಮ್ ರೀ, ಭೀಮ.
ಬಲಭೀಮ ಭೀಮ.
ಹ್ಞೂ ಯಾರು ಸಾಕೋರಿದ್ರ ಕೊಡ್ತೀವಿ ರೀ, ಇಲ್ಲಿಕ್ಕಂದ್ರೆ ಇಲ್ಲೇ ಇಟ್ಕೊಳ್ಳೋದ್ರಿ.
ಹಾಂ ಹ್ಞೂ ಮತ್ತೇನು
ಹಾಂ ರೀ, ಎಲ್ಲ ಇದಕ್ಕೆ ಯಾಕೆ ಒಣಗಿಸ್ಲಿಕತ್ತೀರಿ? ಇದಕ್ಕೆ ಬಿಡ್ರಿ.
ಮೇಡಮ್, ಈಗ ಸಾವಯವ ಕೃಷಿ ಮಾಡಾಕತ್ತಾರಲ್ರಿ, ಇದರಿಂದ ಮತ್ತೆ ನೀವು ಏನೇನು ಮಾಡಿದಾರ ನಿಮ್ಮ ಕುಟುಂಬಕ್ಕೋಸ್ಕರ?
ಹೌದ್ರಿ. ಏ ಯಾವ್ದಕ್ಕೆ ರೀ ಸರ?
ಇದು ಈ ಸಾವಯವ ಕೃಷಿಯಿಂದ ಬಂದಂಥ ಲಾಭದಿಂದ ನೀವೇನೇನು ಕುಟುಂಬ ನಿರ್ವಹಣೆ ಆಯಿತು, ಈಗ ಮಕ್ಕಳದು ವಿದ್ಯಾಭ್ಯಾಸ ಆಯಿತು, ಆ ಥರ ಏನಾದರೂ?
ಹ್ಞೂ ಈಗ ನೋಡ್ರಿ ಸರ, ನಾವು ದುಡ್ಡು ಕೊಟ್ಟು ಹೊರಗಿನ ಕೆಮಿಕಲ್ ತಂದು ಖಾತಾ ಹಾಕೋದು ನಮಗೆ ಮೇನ್ ದುಡ್ಡು ಉಳಿತ್ರಿ, ಹೌದಲ್ರಿ?
ಹಾಂ ಹ್ಞೂ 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 ಹ್ಞೂ
ಈಗ ಹೋಗಿ ನಾವು ಯಾರಿಗಾರ ಶ್ರೀಮಂತರದವು ರೈತ ದುಡಿಯೋದು ಬೇರೆಯವ್ರು ಶ್ರೀಮಂತರು ಮಾಡೋದು ಇದೇ ನಡ್ದದ ರೀ.
ಕರೆಕ್ಟ್.
ಈಗ ಆ ದುಡ್ಡು ನಮ್ಮನೆಗೆ ಕೂತವಲ್ರಿ, ಅದು ನಮ್ಮ ಮಕ್ಳು ಎಜುಕೇಷನ್ಗೆ ಉಪಯೋಗ ಆತಲ್ರಿ, ಮತ್ತು ನಮ್ಗೆ ಸಂಸಾರಕ್ಕೆ ಉಪಯೋಗ ಅದಲ್ರಿ.
ಹಾಂ ಹಾಂ ಹ್ಞೂ
ಹಂಗೆ ನಾವು ಶಾಣೆತನದಿಂದ ರೈತರಾದವರು ನಮ್ಮಲ್ಲಿ ಏನಿರ್ತದೆ ನಾವು ಅದೇ ಹೊಲಕ್ಕೆ ಹಾಕಿ ಅದೇ ಬೆಳೆದು ನಾವು ಉಪಯೋಗ ಮಾಡ್ಕೊಂಡೇವು ಅಂದ್ರೆ ನಮ್ಮ ಹೊರಗೆ ಕೊಡೋ ಅವಶ್ಯಕತೆನೇ ಇಲ್ರಿ. ಅದು ನಮ್ಮನೆಗೆ ಉಳ್ಕೊತದಲ್ಲ ನಮ್ದು ಏನಿರೋದು.
ಹ್ಞೂ ಹ್ಞೂ ಯಜಮಾನ್ರು ಏನು ಓದ್ಯಾರ ರೀ?
ಅವರು ಹನ್ನೆರಡನೇ ಸೆಕೆಂಡ್ ಇರೋದೇ ರೀ.
Second year.
ಹ್ಞೂ
ಹಾಂ ಮೇಡಮರೇ, ಈಗ ಈಗ ಅಂತೂ ಈಗ ಮಹಿಳೆಯರಾತು, ಇಲ್ಲಪ್ಪ ನನಗೆ ನೌಕರಿ ಇದ್ದಾರ ಬೇಕು, ದೊಡ್ಡ ಕೆಲಸ ಇದ್ದಾರ ಬೇಕು, ಪಗಾರ ಜಾಸ್ತಿ ಇರಬೇಕು ಅಂತಾರೆ ಮೇಡಮರ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರಿಗೆ ನೀವು ಯಾವ ರೀತಿ ಸಲಹೆ?
ಅದು ಅಲ್ಲಿ ಪಗಾರೇ ನೋಡೋದ್ರಿ, ನೆಮ್ಮದಿ ಇರಲ್ರಿ.
ಕರೆಕ್ಟ್ ರೀ.
ಪಗಾರ ನೋಡೋದು ಪಗಾರ ನೋಡೋದಲ್ಲಿ ನೆಮ್ಮದಿ ಇರಲ್ರಿ.
ಹ್ಞೂ ಯಾಕೆಂದ್ರೆ ನೀವು ಒಬ್ಬ ರೈತರ ಯಜಮಾನಿಯಾಗಿ, ರೈತರ ಯಜಮಾನಿ.
ನಮ್ಮಲ್ಲಿ ಪಗಾರ ಇರ್ಲಿಕ್ಕೆ ಕಟ್ಟಾಗೈತ್ರಿ. ಹ್ಞೂ ಹ್ಞೂ ಇದ್ದಂಥ ದೊಡ್ಡ ಸ್ಥಾನ ಸಿಗಲ್ರಿ.
ಮನೆಯಾಗಿ. ಹಾಂ ಹಾಂ ಹ್ಞೂ ಹ್ಞೂ ಕರೆಕ್ಟ್ ರೀ.
ಅಲ್ಲಿ ಇನ್ನೊಬ್ರ ಕೈ ಕೆಳಗೆ ಹೋಗಿ ದುಡೋರಿಗೆ ರೀ. ಯಜಮಾನಿಕೆ ಅಂತೂ ಬರಲ್ಲ ರೀ, ಆಳಾಗೆ ಇರ್ಬೇಕಲ್ರಿ. ಅದು ನೆಮ್ಮದಿ ಮೊದಲು ಇರಲ್ಲ ರೀ.
ಹಾಂ
ಹ್ಯಾಂಗಾರ ಅವ್ರು ಯಾ ಮಾಲಕ್ ಕೇಳಿದ ಕೆಲಸ ಕೇಳೋನಿಗೆ ಟೆನ್ಷನ್ ಆಗಿ ಊಟ ಇಲ್ಲ ನಿದ್ದಿರಲ್ಲ ಏನು ಬರಬಾರ್ದೆಲ್ಲ ಕೈಲೇ ಅವ್ರು ಏನು ಉದ್ಯೋಗ ಮಾಡೋರಿಗೆ ಅದ ರೀ.
ಹಾಂ
ರೈತ್ರಿಗೆ ಇಲ್ರಿ ಅದು ಯಾವುದು. ರೈತ ಆರಾಮ್ ಊಟ ಮಾಡೋದು, ಕೆಲಸ ಮಾಡೋದು, ದುಡಿಯೋದು, ಟೆನ್ಷನ್ ಇಲ್ಲ. ಆದ್ರೆ ಕಷ್ಟ ರೈತಗೆ ಅಂತ ಹೇಳ್ತಾರೆ. ರೈತನಂಥ ಜೀವನ ಇನ್ನು ಯಾರಿಗೆ ಹೊರಗಿಲ್ರಿ ಅದು.
ಹ್ಞೂ ಹ್ಞೂ
ಆದ್ರೆ ತಿಳ್ಕೊಳ್ಳಲ್ಲ ಜನ. ಅರೇ ದುಡ್ಡಿನ ಬೆನ್ನತ್ತಿ ನೌಕ್ರಿ, ನೌಕ್ರದವ್ರಿಗೆ ಏನದ ರೀ? ಏನೂ ಇಲ್ಲ ನೌಕ್ರದೊಳಗೆ.
ಹ್ಞೂ ಹ್ಞೂ
ಜೀವನನೇ ನೌಕ್ರದವ್ರು ಲಾಸ್ ಅದ ರೀ. ಅವರಿಗೆ ಕಷ್ಟ, ಅವರಿಗೆ ರೋಗ ಎಲ್ಲ ಅವರಿಗೆ ರೀ.
ಹಾಂ
ರೈತ ಏನ ಆರಾಮನ್ರಿ ಈ ಭೂಮಿ ಮ್ಯಾಗ ದುಡಿತಾನ್ರಿ, ಹೊಡೆ ತುಂಬ ಉಣ್ತಾನ, ಕಣ್ ತುಂಬ ನಿದ್ರಿ.
ಹಾಂ. ಅಂದರೆ ಒಂದು ದಿನನೂ ಯಾಕಾರ ಮದುವೆ ಆದ್ನಪ್ಪ ರೈತನ ಅಂತ ಅನ್ಸಿಲ್ಲ ನಿಮ್ಗೆ?
ಏ ಆ ಥರ ಏನಿಲ್ಲ ರೀ.
ಹಾಂ ಹಾಂ ಹಾಂ
ನಮ್ಮ ರೈತರ ಮನೆಯಾಗ ಒಂದು ಖುಷಿ ರೀ.
ಹಾಂ
ನಾವು ರೈತರಿಗೆ ಆಗಿತ್ತಲ್ಲ ಅಂದ್ರೆ ನಾವು ಇವೆಲ್ಲ ಮಾಡ್ತಿತ್ತಿಲ್ಲ ರೀ.
ಹಾಂ
ಈಗ ನಾವು ಈಗ ಗೋ ಸೇವೆ ಮಾಡ್ತಿದ್ದೇವೆ ರೀ, ಸಿಗ್ತಿತ್ತು ರೀ ನಮಗಿದು.
ಕರೆಕ್ಟ್ ರೀ. ಈಗ ಯಜಮಾನ್ ಸಪೋರ್ಟ್ ನಿಮ್ಗೆ ಸಂಪೂರ್ಣವಾಗಿ ಐತ್ರಿ.
ಅದ ರೀ ಅದ ರೀ.
ಹಾಂ ಕರೆಕ್ಟ್ ರೀ.
ಅವ್ರು ಸಪೋರ್ಟ್ ಇದ್ರೆ ಆತವ್ರಿ. ಮತ್ತು ಅವರೇ ಬೇಡ ಅಂದ್ರೆ ನಾವು ಇವೆಲ್ಲ ಸಾಕಿ ಇಟ್ಟೆಲ್ಲ ಮಾಡೋದು ನಮ್ಮಿಂದ ಹೆಂಗೆ ಆಗ್ತದೆ ರೀ?
ಹಾಂ ಆಗೋದಿಲ್ಲ.
ಒಂದು ಹೆಣ್ಮಗಳಿಂದ ಆಗಲ್ಲ ರೀ. ಮನೆಯವ್ರ ಯಜಮಾನ್ರಿಂದ ಅವೆಲ್ಲ. ಈಗ ನಾವು ರೈತರಾಗಿದ್ದಕ್ಕೆ ಅವ್ರಿಗೆ ಅವ್ರಿಗೆ ಮದುವೆ ಆಗಿ ನಾವು ಇಷ್ಟೆಲ್ಲ ಮಾಡಕ್ಕೆ ನನಗೊಂದು ದೊಡ್ಡ ಖುಷಿ ನೋಡಿರಿ ಸದ್ಯ ಹೇಳ್ಬೇಕಾದ್ರೆ ನನ್ನ ಅನುಭವಕ್ಕೆ.
ಹಾಂ ಹಾಂ ಹಾಂ
ಆದ್ರೆ ನಾ ಮತ್ತೆ ಬೇರೆ ತವಲ್ಲಿ ಹೋಗಿ ಆತಂದ್ರೆ ನನಗೆ ಇದು ಖುಷಿ ಸಿಗ್ತಿತ್ತೋ ಬಿಟ್ಟು ಗೊತ್ತಿಲ್ಲ.
ಸಿಗ್ತದೆ ಇಲ್ಲ.
ಆದ್ರೆ ಈಗಂತೂ ಖುಷಿ ಅದ್ರ ನನಗೆ ಗೋಸೇವೆ ಮಾಡೋದು ಹೆಚ್ಚಿನ ಖುಷಿ ರೀ ನನಗೆ.
ಹಾಂ ಹಾಂ ಕರೆಕ್ಟ್ ರೀ ಮೇಡಮ್. ಈಗ ಹೆಣ್ಣು ಸಿಗ್ಲಾರ್ದ ಹೆಣ್ಣು ಸಿಗ್ಬೇಕಂದ್ರೆ ಭಾರಿ ಕಷ್ಟ ಆಗ್ಯದ ರೀ ಈಗ.
ಹೌದು ರೀ, ಖರೇನೆ ರೀ.
ಇದು ವಾಟರ್ ಅಂದ್ರೆ ಮೇಡಮ್?
ಇದು ವಾಟರ್ ರೀ, ಇದು ಖಾಲಿ ಮಾಡಿದೇವ್ರಿ.
ಹಾಂ
ಎದಕ್ಕೆ ಬಿಟ್ರಿ ಇದು ತುಂಬಿತ್ತು?
ಎಲ್ಲ
ಹಾಂ ಹಾಂ ಜೋಳಕ್ಕೆ ಬಿಟ್ಟಾರಿ.
ಹಾಂ
ಇದು ಜೀವಾಮೃತ ರೆಡಿ ಮಾಡಿದ್ದೇವೆ ರೀ.
ಹಾಂ
ಜೀವಾಮೃತ ರೆಡಿ ಮಾಡಿ ಇದು ಮೊನ್ನೆನೇ ಇತ್ತು, ನಿನ್ನೆಲ್ಲ ಮೊನ್ನೆನೇ ಈ ನಿನ್ನೆ ಆಯಿ ಮಾಡಿ ಜೋಳಕ್ಕೆ ಬಿಟ್ಟಿದ್ದೇವೆ ನೋಡ್ರಿ.
ಹಾಂ
ಅದೇ ಅದಕ್ಕೆ ಬಿಡ್ತೇವೆ ರೀ. ಈ ಇದು ಹರಿಯೋ ನೀರಾಗ ರೀ ಕಿಲ್ಲಿ ಇಲ್ಲಿ ಯಾರು ನೋಡ್ರಿ, ಇದು ಹಿಂಗೆ ಬಿತ್ತು, ಇದು ನಲ್ಲಿ ಅದ ನೋಡ್ರಿ.
ಹರಿಯೋ ನೀರಾಗ ಹೌದು ಹೌದು ರೀ. ಹಾಂ
ಇದು ಆಗ್ಯದ ಹಿಂಗೆ ಖುಲ್ಲಾ ಮಾಡ್ರಿ ಏನು ಇದಕ್ಕೆ.
ಹಾಂ
ಈ ಸಾರಿ ಗೋ ಕೃಪಾಮೃತ ಮಾಡಿ ಈ ಲಿಂಬೆ ಗಿಡಕ್ಕೆ ಬಿಡ್ಬೇಕಂದ್ರೆ ಈ ಥರ ಮಾಡ್ರಿ.
ಹಾಂ ಹ್ಞೂ
ಇಲ್ಲ ನಲ್ಲಿ ತುರಿಬಿಟ್ಟಿಗೆ ಹರಿ ನೀರಾಗ ಏನದ ಬಿಟ್ಟು ಬಿಡ್ತೇವೆ ರೀ.
ಹ್ಞೂ ಮೇಡಮ್, ನಮ್ಮ ಮಕ್ಕಳು ಎಷ್ಟು ಮಂದಿ ಮೇಡಮ್?
ಇಬ್ರು ಅದಾರ ರೀ.
ಇಬ್ರು ಅದಾರ.
ಹ್ಞೂ ಇಬ್ರು ಗಂಡು ಮಕ್ಳು ಅದಾರ ರೀ.
ಹಾಂ
ಇಬ್ಬರು ಆ ಕಡೆ ಸಾಲಿಗೆ ಅದಾರ ರೀ, ಡಿಗ್ರಿ ಅದ.
ಏನೇನು ಹಾಂ ಏನು ಓದ್ತಾ ಇದಾರೆ ಮೇಡಮ್?
ಒಬ್ಬ ದೊಡ್ಡ ಅಪ್ಪ ರೀ ಬಿ ಎಸ್ ಸಿ ಅಗ್ರಿ ಮಾಡ್ಯಾನ ರೀ.
ಹಾಂ
ಇದು B S C B pharmacy ಮಾಡ್ಯಾನ ರೀ ದೊಡ್ಡ ಮಗ ರೀ.
ಹಾಂ ಹಾಂ
ಸಣ್ಣ ಮಗ ಬಿ ಎಸ್ ಸಿ ನರ್ಸಿಂಗ್ ಮಾಡ್ಯಾನ ರೀ.
ಹಾಂ
ಇಬ್ಬರು ಅವರು ಎಜುಕೇಷನ್ದಾಗ ಅದಾರ ರೀ.
ಹಾಂ ಹಾಂ ಈಗ ಇನ್ನೊಂದು ವರ್ಷ ಆದ್ರೆ ಕಂಪ್ಲೀಟ್ ಆಗುತ್ತೆ ಕೋರ್ಸ್ ಅವ್ರದ್ದು.
ಇನ್ನೂ ಎರಡು ವರ್ಷ ಅದ ರೀ.
ಇನ್ನೂ ಎರಡು ವರ್ಷ ಅದ.
ಈಗ ಎರಡು ವರ್ಷ ಐತ್ರಿ, ಇನ್ನೂ ಎರಡು ವರ್ಷ ಅದ ರೀ.
ಹಾಂ ಹ್ಞೂ ಇದು ಯಾರ್ದು ಮೇಡಮ್ ಅದು?
ಯಾವ್ದು ರೀ?
ಇವು ಇದು
ಅದು ಕಬ್ಬು ರೀ, ಅದು ಬೇರೆದವ್ರದ್ದು ಅದ ರೀ ನಮ್ಮ.
ಹಾಂ
ಇದೇನದ ರೀ, ಅಲ್ಲಿಗೇನು ಕಬ್ಬಿನ ಹೊಲ ನೋಡಿದೇವಲ್ಲ ರೀ, ಅಲ್ಲಿ ಹಿಡಿದು ಮುಂದೆ ಕಲೆ ಡುಗ್ ಇದು ಗುಡ್ಡೆ ಹಾಕ್ಯಾರ ನೋಡ್ರಿ, ಅದು ಅಲ್ಲಿ ತನ ಅದ ರೀ ನಮ್ದು ಹೊಲ.
ಹಾಂ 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 ಹಾಂ.
ಇದು ಪೂರಾ ಅದಂಡಿ ತನ ರೀ.
ಟೋಟಲ್ ಎಷ್ಟು ಎಕರೆ ಇದೆ ರೀ?
ಇದು ಆರು ಎಕರೆಗೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಅದ, ಹೆಚ್ಚು ಅದ ರೀ, ಕಮ್ಮಿ ಏನಿಲ್ಲ.
ಹಾಂ
ಆ ಕಡೆ ಒಂದು ಮೂರು ಎಕರೆ ಅದ ರೀ, ಆ ದಾರಿ ಬರ್ತದೆ ಅದು.
ಹಾಂ.
ಬಟ್ ನಮಗೆ ಒಂಬತ್ತು ಎಕರೆ ರೀ.
ಟೋಟಲ್ ಹೇಗೆ ರೀ? ಒಂಬತ್ತು ಎಕರೆ ರೀ.
ಹ್ಞೂ ರೀ.
ಒಟ್ಟು ಪಿಸ್ರ ಪಿತ್ರಾರ್ಜಿತ ಆಸ್ತಿ ಏನು ರೀ?
ಬಿತ್ರಾರಿ ಸಹ ಆಸ್ತಿ ರೀ, ಹಿರಿಯರ ಆಸ್ತಿ ರೀ ಇದು.
ಹ್ಞೂ ಹ್ಞೂ. ಇದು ಗೋಂಜಾಳ ರೀ ಇದು.
ಇದು ಗೊಂಜಾಳ ರೀ.
ಹಾಂ
ಇದು ಹಿಂಗಟ್ ಹಾಕಿದೇವೆ ರೀ. ಇದು ಇದು ಒಂದು ತಿಂಗ್ಳು ದೀಡ್ ತಿಂಗ್ಳು ಆಯ್ತು ರೀ ಇದು.
ಹ್ಞೂ ಹ್ಞೂ.
ಇದು ಹಾಕಿ ಅಲ್ಲಿ ಬರ್ರಿ ಅದು.
ಇದು ಅದು ಆ ಗೋಂಜಾಳದ ನಿಮ್ದು ರೀ, ದೊಡ್ಡದಾಯ್ತಲ್ಲ ರೀ.
ಹ್ಞೂ, ಆದರೂ ನಮ್ಮದೇ ರೀ.
ಹಾಂ,
ಮೇವಿ ಬೇಕಲ್ಲ ಸರ, ಹಸು ಕಟ್ಟಿದೇವು ಅಂದ್ರೆ ಮೇವು ಬೇಕಲ್ಲ ರೀ.
ಹೌದು ಹೌದು.
ಮೊದ್ಲು ಮೇವು ಇದ್ರೆ ಹಸು ರೀ.
ಹಾಂ
ಅವಕ್ಕೆ ಕಟ್ಟಿ ಈಗ ನಾವು ಹ್ಯಾಂಗೆ ಸಂರಕ್ಷತೆಯಿಂದ ಇರ್ತೇವಲ್ಲ ರೀ, ಆ ಥರ ಅವಕ್ಕೆ ಇಡ್ಬೇಕಲ್ಲ ರೀ.
ಹ್ಞೂ ಹ್ಞೂ.
ಮೇವಿಂದ ಹೆಚ್ಚ ಕಮ್ಮಿ ಆದ್ರೆ ಅವಕ್ಕೆ ಇದು ಆಗ್ತದೆ ರೀ.
ಅದು ಎಷ್ಟು ಲೋಡ್ ಆಗ್ರಿ ಮತ್ತು ಮೇವಿಗೆ ರೀ?
ಮೇವಿಗೆ ರೀ.
ಹಾಂ
ಇವು ಎಲ್ಲಿ ಏನು ಕೊಡಲ್ಲ ರೀ. ಒಟ್ಟು ಸ್ಟಾಕ್ ಮಾಡಿ ಬೇಸ್ಗೆಗೆ ಮಳೆಗಾಲಕ್ಕೆ ಮೇವು ಸ್ಟಾಕ್ ಬೇಕಲ್ಲ ರೀ.
ಹಾಂ. ಇನ್ನೂ ದೊಡ್ಡ ಪ್ರಮಾಣದಾಗ ಮಾಡ್ಬೇಕಂತ ಐತ್ರಿ ನಿಮಗೆ.
ಹ್ಞೂ ರೀ, ಇನ್ನೂ ದೊಡ್ಡ ಪ್ರಮಾಣದಾಗ ಮಾಡ್ಬೇಕು ಅನ್ನೋದು ರೀ. ಇದು ರೀ,
ಇದು ಎಷ್ಟು ಎಕರೆ ಐತ್ರಿ ಮೇಡಮ್?
ಇದು ಎರಡು ಎಕರೆ ಅದ ರೀ.
ಇದು ಎರಡು ಎಕರೆ ಐತೆ ರೀ.
ಹ್ಞೂ, ಇದು ಎರಡು ಎಕರೆ ಅದ ರೀ. ಇದು ಮೇವಿಗೂ ಬತ್ರಿ, ನಮಗೂ ಒಂದು ಕಮರ್ಷಿಯಲ್ ಬೆಳೆಯಾಗಿ ಬೆಳೆಯಾಗಿ ಇದನ್ನು.
ಹಾಂ, ಕಮರ್ಷಿಯಲ್ ಆಗಿ. ಹಾಂ
ಇದು ಎರಡೂವರೆ ಮೂರು ತಿಂಗ್ಳದ್ದು ಅದೇನು ರೀ, ಅಷ್ಟು ಎರಡೂವರೆ ತಿಂಗ್ಳದು, ಎರಡು ಎರಡೂವರೆ ತಿಂಗ್ಳದ್ ನೋಡಿರಿ ಇದಕ್ಕೆ.
ಹ್ಞೂ.
ತೊಗರಿ ಹಾಕಿದೇವ್ರಿ ಇಲ್ಲಿ ಈ ಹೊಲಕ್ಕೆ.
ಮೇಡಮ್ ಅವ್ರೆ, ನೀರಾ ನೀರಾವರಿ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡಿರ ಅಂತ ಅದು?
ನೀರಾವರಿ ಹಿಂಗೆ ಕೌಲಿ ಮುಖಾಂತರ ಬಾವಿ ಅದಲ್ಲ ರೀ, ಬಾವಿ ಅದ, ಬಾವಿ ಮುಖಾಂತರ ಬರ್ತಾವೆ ರೀ.
ಹಾಂ, ಬ
ಮಳೆಗಾಲದಾಗ ಅಷ್ಟೇ ನೀರು.
ಮಳೆಗಾಲ್ದಾಗ ಎಷ್ಟು ನೀರಿಂದ ಏನು ಕೊರತೆ ಇಲ್ಲ ರೀ. ಬ್ಯಾಸ್ಗೆ ಬಂದಳಗೆ ಒಂದು ಸ್ವಲ್ಪ ಹೈರಾಣ ಇರ್ತದೆ ರೀ.
ಹೈರಾಣ ಅಂದ್ರೆ ಈ ಕೆನಾಲಿಂದ ನೀರು ಬರಲ್ಲ ರೀ?
ಹ್ಞೂ, ಅನ್ನಿ ಬರ್ತಾವೆ ರೀ. ಕೆನಲ್ ಸ್ವಲ್ಪ ದೂರ ಆಗ್ತದೆ ರೀ. ಇಲ್ಲಿ ಮ್ಯಾಗ ಒಂದು ಕೆನಲ್ ಅದ ರೀ. ಸ್ ಟೈಮ್ ಟೈಮಿಗೆ ನೀರು ಬರಲ್ಲ ರೀ ಅದು. ಹಿಂಗೆ ಹದಿನೈದು ದಿನದಾಗ ತಿಂಗ್ಳದಾಗ ಒಮ್ಮೆ ಎರಡು ಸಾರಿ ಬಿಡ್ತಾರೆ, ಒಂದು ದಿನ ಎರಡು ದಿನ ಆಯ್ತು ಕಟ್ ಮಾಡ್ತಾರೆ ರೀ.
ಹಾಂ ಹಾಂ,
ಅದು ಮೇನ್ ಗೌಲಿ ಅಂತೂ ಊರ ದಂಡಿಗೆ ಆಗ್ತದೆ ರೀ, ನಮ್ಗೆ ಅದಕ್ಕೆ ನಾಲ್ಕು ಕಿಲೋಮೀಟ್ರ್ ಆಗ್ತದೆ ರೀ.
ಹೌದು ಹೌದು, ನಿಮ್ಗೆ ದೂರ ಆಗುತ್ತೆ.
ಹಾಗಾಗಿ ಬ್ಯಾಸ್ಗೆ ಟೈಮ್ದಾಗ ಇಷ್ಟೇ ಹೈರಾಣ ರೀ ನಮ್ಗೆ.
ಹ್ಞೂ.
ನೀರಿಂದ ಏನು ನೀರಿನ ಮಳೆಗಾಲದಿಂದ ರಗಡ್ ಇರ್ತದೆ ರೀ.
ಮಳೆಗಾಲದಾಗಂತೂ ಒಂದು ಬಾವಿ ನೀರು ತುಂಬಿರ್ತೈತಿ. ಹಾಂ,
ಬ್ಯಾಸ್ಗಿಂದ ಒಂದು ತಿಂಗ್ಳು ಎರಡು ತಿಂಗ್ಳು ನಿಂಬೆ ಗಿಡ ಅಂತೂ ಕೊರತೆ ಇಲ್ಲ ರೀ.
ಕೊರತೆ. ಹಾಂ, ಯಾವ್ದು ರೀ?
ಹ್ಞೂ, ಗುರುವಾರ ಹಾಂ ನಮ್ಮ ಮನೆ ದೇವ್ರ ದಾನಮ್ಮ ರೀ, ಹೆಣ್ಣು ದೇವ್ರ.
ಗುರುವಾರ ದಿವಸ. ಹಾಂ ಹಾಂ ಹಾಂ.
ಹಂಗಂತ ದಾನಮ್ಮ ಅಂತ ಇಟ್ಟಿದೇವ್ರಿ ಹೆಸರು. ಹೇಳಮ್ಮೋ ಯಮ್ಮಮ್ಮ.
ದಾನಮ್ಮ. ಎಷ್ಟು ತಿಂಗಳದ ಐತ್ರಿ ಇದು?
ಇದು ಆರು ತಿಂಗ್ಳದ್ದು ಅದ ರೀ.
ಆರು ತಿಂಗಳದ ಐತ್ರಿ.
ಹ್ಞೂ ಅಮ್ಮು ಅಲ್ಲಿ ನೋಡಮ್ಮ, ಅಮ್ಮ ನಿಂಗೆ ವಿಡಿಯೋ ಮಾಡ್ಲತ್ತಾರೆ
ಹಾಂ. ಏ ದಾನಮ್ಮ,
ಏದನು ಅಮ್ಮ ನೀನು ವಿಡಿಯೋ ಮಾಡ್ಲತ್ತೆ ನೋಡ್ಲಿ ನೋಡಲ್ಲ.
ಹಾಂ, ಇದು ಹೆಸ್ರು ಏನ್ರಿ ಇದ್ರದ್ದು?
ಹಾಂ ರೀ, ಇವ ರೀ.
ಹಾಂ, ಇದು ಗಂಡ ಅನ್ರಿ ಇದು?
ಹ್ಞೂ, ಹೊನ್ನ ಹೊನ್ನ ರೀ ಇದು, ಹೊನ್ನ ಹೊನ್ನುಗ್ಗಿದಿನ ಹುಟ್ಟ್ಯದ್ರಿ ಇದು.
ಹ್ಞೂ. ಹಾಂ
ಹೊನ್ನ ಹೊನ್ನ ಮಹಾರಾಜ ತಿಟ್ಟಿನೇವನ್ರಿ ಹೊನ್ನ ಮಹಾರಾಜ.
ಹಾಂ, ಒಂದು ಮರ.
ಇದು ಶನಿವಾರ ಹನುಮಂದಿರ ಬಲ ಭೀಮ್ ರೀ, ಭೀಮ.
ಬಲ ಭೀಮ ಭೀಮ.
ಹ್ಞೂ, ಈ ಶನಿವಾರ ಹುಟ್ಟ್ಯದ್ರಿ, ಇದಕ್ಕೆ ಭೀಮ ಭೀಮನೇ ಐತೇವ್ರಿ.
ಹಾಂ, ಅದು ಗಂಡ ರೀ.
ಇದು ಗಂಡೆ ರೀ, ಇವೆರಡು ಗಂಡವ ರೀ.
ಹಾಂ.
ಅದು ಅಕ್ಕ ಬೇಕನ ರೀ ದಾನಮ್ಮ ತಾಯಿ, ಇವರಿಬ್ಬರು ನಡುವಾಕಿ.
ಹ್ಞೂ ಹ್ಞೂ
ಇದು ಇದ್ರದ್ದು ಅದ ರೀ, ಇದು ಈ ಆಕಳದ ರೀ.
ಹ್ಞೂ ಹ್ಞೂ. ಇದು
ಈ ದಾನಮ್ಮ ರೀ, ಅಲ್ಲಿ ಕೆಂಪು ಆಕಳದಕ್ಕೆ.
ಹಾಂ, ಕೆಂಪು ಹಾಕ್ಲದನ್ರಿ ದಾನಮ್ಮ.
ಹಾಂ ಹಾಂ, ಇದು ಕೆಂಪು ಆಕಳದ ರೀ.
ಹಾಂ
ಅದು ಕಪ್ಪು ಹೋರಿ ಅದಲ್ಲ ರೀ, ಅದು ಇದ್ರದೇ ರೀ.
ಹಾಂ, ಇದು ಬಿಳೇದದು.
ಹಾಂ, ಈ ಹೂ ಇದ್ರದ್ದೇ ಅದು ಕಪ್ಪು ಹೋರಿ ರೀ.
ಹಾಂ
ಅದು ಆಚೆ ಕಡೆ ಮಣಕದಲ್ಲ ರೀ ಅದು, ಅದು ಕೆಂಪು ಆಕಳದ.
ಹಾಂ
ಇಲ್ಲಿವೆ ಅವರೆಲ್ಲ ಇವು, ನಾವು ಯಾವ ತಂದಿಲ್ಲ ರೀ.
ಹಾಂ.
ಇವೇನವ ರೀ ಇವಿಷ್ಟು ಇಲ್ಲಿವೆ.
ಅಂದ್ರೆ ಈಗ ಸದ್ಯಕ್ಕೆ ಮೂರು ಗಂಡ ಅದಾವ್ರಿ, ಎರಡು ಹೆಣ್ಣು ಅದಾವನ್ರಿ?
ಹ್ಞೂ, ಮೂರು ಗಂಡ ಎರಡು ಹೆಣ್ಣು ಅದಾವೆ ರೀ.
ಮತ್ತೆ ಒಂದು ಎರಡು ಕೊಟ್ಟಿವ್ರಿ.
ಎರಡು ಕಟ್ಟಿದೇವೆ ರೀ. ಹ್ಞೂ, ಇವು ಯಾರು ಯಾರು ಸಾಕೋರಿದ್ರ ಕೊಡ್ತೀವಿ ರೀ, ಇಲ್ಲಿಕ್ಕಂದ್ರೆ ಇಲ್ಲೇ ಇಟ್ಕೊಳ್ಳೋದು ರೀ.
ಹ್ಞೂ. ಮತ್ತೇನು ನಿಲುವು ಇಲ್ಲ ರೀ, ಮತ್ತೆ ಸಾಕ್ಲೇಬೇಕು ಮತ್ತೆ ಯಾರು.
ಹ್ಞೂ ಹ್ಞೂ, ಸಾಕೋರಿದ್ರೆ ಕೊಡ್ತೀವಿ, ಕಡೆಗ್ರು ಕೊಡಲ್ಲ ರೀ ನಾವು ಒಟ್ಟು.
ಹಾಂ, ಸಾಕು, ಕರೆಕ್ಟಾಗಿ ಸಾಕ್ತೀನಿ ಅನ್ನೋರಿಗೆ.
ಹ್ಞೂ, ಕರೆಕ್ಟಾಗಿ ಸಾಕ್ತೇವೆ ಅನ್ನೋರಿಗೆ ಅದನ್ನ ನಾವು ಕೊಟ್ಟಿದ್ದು ಫಸ್ಟಿಗೆ ನಮ್ಮ ಸಂಬಂಧಿಕರದ ಕೊಟ್ಟಿದ್ದೇವೆ ನಾವು, ಹೊರಗೂ ಕೊಟ್ಟಿಲ್ಲ ರೀ ಅದು.
ಹಾಂ, ಸಮಾಜ. ಹಾಂ
ನಮ್ಮ ಕಾಕನ ಮಗ ಕುಡ್ರಿ ಕುಡ್ರಿ ಅಂತ ಹೇಳಿ ಹೇಳೋಣ ಕೊಟ್ಟಿದ್ದೇವ್ರಿ, ಅವರು ಸಾಕ್ಯಾರ.
ಹಾಂ ಹಾಂ ಹಾಂ.
ಈ ಆ ಥರನೇ ಯಾರ ಸಾಕೋರಿದ್ರೆ ಇವಕ್ಕೆ ಕೊಡ್ತೇವೆ ರೀ, ಇಲ್ಲಕ್ಕಂದ್ರೆ ಇಲ್ಲ ರೀ.
ಸಾಕು. ಹಾಂ, ಕರೆಕ್ಟ್ ರೀ. ಬಾ.